ನವಭಾರತ ಓಪ್ಟಿಮೇಟರ್ಸ್ ಮತ್ತು ಆಪ್ಟಿಕಲ್ ಮಾಲೀಕರ ಸಂಘದ ಟ್ರಸ್ಟ್ನ 5ನೇ ವಾರ್ಷಿಕೋತ್ಸವ ಕಾರ್ಯಕ್ರಮ ಜರುಗಿತು. Kalburgi ನಗರದ ಹೋಟೆಲ್ ಮೌರ್ಯ ಗ್ರ್ಯಾಂಡ್ನಲ್ಲಿ ನವಭಾರತ ಓಪ್ಟಿಮೆಟ್ರಿಸ್ ಮತ್ತು ಆಪ್ಟಿಕಲ್ಸ್ ಮಾಲೀಕರ ಸಂಘ ಟ್ರಸ್ಟ್ನ 5ನೇ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ನವಭಾರತ ಓಪ್ಟಿಮೆಟ್ರಿಸ್ ಮತ್ತು ಆಪ್ಟಿಕಲ್ಸ್ನ ಮಾಲೀಕರ ಸಂಘದ ಜಿಲ್ಲಾ ಅಧ್ಯಕ್ಷರಾದ ಆನಂದ ವಾರಿಕ್ ಮಾತನಾಡಿದರು.
ಶುಭಾಶಯಗಳು. ಇವತ್ತಿನ ದಿವಸ ನಮ್ಮ ನವಭಾರತ ಆಪ್ಟೋಮೆಟ್ರಿಸ್ಟ್ ಮತ್ತು ಆಪ್ಟಿಕಲ್ ಮಾಲೀಕರ ಸಂಘದ 5ನೇ ವಾರ್ಷಿಕೋತ್ಸವ ಸಮಾರಂಭಕ್ಕೆ ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಹ ನಿರ್ದೇಶಕರು, RCHO ಅಧಿಕಾರಿಗಳು, ತಾಲೂಕಾ ವೈದ್ಯಾಧಿಕಾರಿಗಳು ಹಾಗೂ ರೆಟಿನಾ ನೇತ್ರ ತಜ್ಞರು ಎಲ್ಲರೂ ಆಗಮಿಸಿದ್ದರು. ಅವರೆಲ್ಲರಿಗೂ ಮತ್ತೊಮ್ಮೆ ನಾವು ಅಭಿನಂದಿಸ್ತೀವಿ ಸಂಘದ ವತಿಯಿಂದ. ಯಾಕಂದರೆ ನಾವು ಹಲವಾರು 5 ವರ್ಷಗಳಿಂದ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳು ಹಮ್ಮಿಕೊಳ್ತಾ ಬಂದಿದ್ದೀವಿ. ಜಿಲ್ಲೆಯಾದ್ಯಂತ ಉಚಿತ ಆರೋಗ್ಯ ತಪಾಸಣೆಗಳು ಹಾಗೂ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸಾ ಶಿಬಿರ, ಅದೇ ರೀತಿಯಾಗಿ ಕಣ್ಣಿನ ತಪಾಸಣಾ ಶಿಬಿರಗಳು, ಕೋವಿಡ್ ಸಂದರ್ಭದಲ್ಲಿ ಕಿಟ್ ವಿತರಣೆಗಳು, ಅದೇ ರೀತಿಯಾಗಿ ಮತ್ತು ಕೋವಿಡ್ ವ್ಯಾಕ್ಸಿನೇಷನ್ ಹಮ್ಮಿಕೊಳ್ತಾ ಬಂದಿದ್ವಿ. ಈಗ ಇವತ್ತಿನ ದಿವಸ ಅದೆಲ್ಲ ಸವಿ ನೆನಪುಗಳನ್ನು ಸವಿತಾ ಇವತ್ತಿನ ದಿವಸ ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯವರು ನಮಗೆ ಒಂದು ನಮ್ಮ ಜೊತೆ ಕೈ ಜೋಡಿಸಿ ಅಂತ ಹೇಳಿದರು. ಮುಂದಿನ ದಿನಗಳಲ್ಲಿ ತಮ್ಮ ಜೊತೆ ಎಲ್ಲ ತಾಲೂಕದಲ್ಲಿ ನಾವು ಕೈ ಜೋಡಿಸಿ ನಾವೆಲ್ಲ ತಮಗೆ ಸಹಕರಿಸ್ತೀವಿ ಅಂತ ಹೇಳ್ತಾ ಇದ್ದೀವಿ. ಅದೇ
ಕಾರ್ಯಕ್ರಮವನ್ನು ಉದ್ದೇಶಿಸಿ ಕಲಬುರಗಿಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಡಾಕ್ಟರ್ ಎಎಸ್ ರುದ್ರವಾಡಿ ಮಾತನಾಡಿದರು.
ಇಂದು ನೇತ್ರ ಸಹಾಯಕರ ಸಂಘದಿಂದ ಒಂದು ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನೇತ್ರ ಸಹಾಯಕರು ಆ ಕಣ್ಣಿನ ಚಿಕಿತ್ಸೆ ನೀಡೋದರಲ್ಲಿ, ಆಮೇಲೆ ಈ ಒಂದು ಬ್ರಿಡ್ಜ್ ಕೆಲಸ ಮಾಡುವಂಥ ಮುಖ್ಯಸ್ಥರಾಗಿದ್ದಾರೆ. ವಿಶೇಷವಾಗಿ 5ನೇ ವಾರ್ಷಿಕೋತ್ಸವದಲ್ಲಿ not only ಕಣ್ಣಿನ ಸೇವೆ ಮಾಡ್ತಾ ಇಲ್ಲ ಇವರು, ನಿಜವಾಗ್ಲೂ ಆರೋಗ್ಯ ಇಲಾಖೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಸಮಾಜ ಸೇವೆ ಮಾಡೋದ್ರಲ್ಲಿಯೂ ಈ ಸಂಘ ಭಾಳ ಹೃತ್ಪೂರ್ವಕವಾಗಿ ಅವರು ಕಾರ್ಯನಿರ್ವಹಿಸ್ತಾ ಬರ್ತಾ ಇದ್ದಾರೆ. ಕೋವಿಡ್ ಅಂತ ಸಂದರ್ಭದಲ್ಲೂ ಅವರು ಕೈ ಜೋಡಿಸಿ ಕಾರ್ಯನಿರ್ವಹಿಸಿದ್ದು ಅವರ ಪ್ರಶಂಸೆಯಾಗಿ ಆಗಿದೆ. ವಿಶೇಷವಾಗಿ ಈ ಒಂದು ಸಂಘ ಹೀಗೆ ಮುಂದುವರಿತಾ ಎಲ್ಲ ರಾಷ್ಟ್ರೀಯ ಒಂದು ಸೇವೆಯಲ್ಲಿ ಕೈ ಜೋಡಿಸುತ್ತಾ, ವಿಶೇಷವಾಗಿ ಗ್ರಾಮೀಣ ಭಾಗದ ಕಡುಬಡವರ, ಬಡತನ ರೇಖೆಗಿಂತ ಕೆಳಗಿರುವ ಜನರ ಸೇವೆಯಲ್ಲಿ ಅವರು ಕೈ ಜೋಡಿಸಲಿ, ಖಂಡಿತವಾಗಿ ಅವರಿಗೆ ಯಶಸ್ಸಾಗಲಿ ಅಂತ ಈ ಒಂದು ಹಾರೈಸ್ತೇನೆ.
ಈ ಸಂದರ್ಭದಲ್ಲಿ doctor Prabhulinga Manakar, doctor Siddu Patil, Vishwanath Biradar, doctor Sanjeev Patil, doctor Saurabh Shah, doctor Vanitha Bhimashetty ಸೇರಿದಂತೆ ಅನೇಕರು ಇದ್ದರು.
ಮನಸ್ಸನ್ನು ದೋಚುವ ಸೀರೆ ಚಂದವು ಥಟ್ಟನೆ ಸೆಳೆ.
ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಿಸಾಟಿಯಲ್ಲಿದೆ ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿ ದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.